Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಿಗ್ಗ್ ಬಾಸ್ ಟ್ವೆಲ್ ಇನ್ನೇನು ಎರಡು ತಿಂಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಬಿಗ್ಗ್ ಬಾಸ್ ಟ್ವೆಲ್ನ ಕಂಟೆಸ್ಟೆಂಟ್ಗಳು ಯಾರು ಅನ್ನೋ ಒಂದು ಕುತೂಹಲ ಕೂಡ ಇರುತ್ತೆ. ಸೊ ಬಿಗ್ಗ್ ಬಾಸ್ ಟ್ವೆಲ್ಗೆ ಒಂದು ಮುಖ್ಯ ಅತಿಥಿ, ಎಲ್ಲರಿಗೂ ಕೂಡ ಇಷ್ಟ ಆಗುವಂತಹ ಒಂದು ಕಂಟೆಸ್ಟೆಂಟ್ಗಳು ಕೂಡ ಬರ್ತಾ ಇದ್ದಾರೆ. ಅದರಲ್ಲೂ ಕೂಡ ಈ ಒಂದು ಬಿಗ್ಗ್ ಬಾಸ್ ಟ್ವೆಲ್ ಸ್ವಲ್ಪ ಡಿಫ್ರೆಂಟ್ ಆಗೇ ಇರುತ್ತೆ. ನಮಗೆ ಬೋರ್ ಅನ್ಸೋದು, ಬರೀ ಇದೇನಪ್ಪ ಜಗಳ, ತುಂಬಾನೇ ಅಸಹ್ಯ ಅನ್ನೋ ಒಂದು ರೀತಿಯಲ್ಲಿ ಇರೋದಿಲ್ಲ. ಇದೆಲ್ಲದಕ್ಕೂ ಕಾರಣ ನಮ್ಮ ಕಿಚ್ಚ ಸರ್ ಅನ್ನೋದು ಗೊತ್ತೇ ಇದೆ. ಕಾಂಟ್ರವರ್ಸಿ ಆಗಿರ್ಬೋದು, ಬರೀ ಜಗಳ ಆ ಥರದಿರಲ್ಲ. ಇದರಲ್ಲಿ ಕಾಮಿಡಿನೂ ಇರುತ್ತೆ, ಹಾಗೆ ಎಂಟರ್ಟೈನ್ಮೆಂಟ್ ಪ್ಯಾಕ್ ಕೂಡ ಇರುತ್ತೆ. ಅದಕ್ಕೆ ಮೇನ್ ಬೇಕಾಗಿರೋದೇನಪ್ಪ ಅಂದ್ರೆ ಒಳ್ಳೊಳ್ಳೆ ಕಂಟೆಸ್ಟೆಂಟ್ಗಳು ಬೇಕು. ಆ ಕಂಟೆಸ್ಟೆಂಟ್ಗಳು ಯಾರು, ಜೊತೆಗೆ ಟಿ ಆರ್ ಪಿನೂ ಕೂಡ ಬರಬೇಕು, ಒಳ್ಳೆ ಕಂಟೆಂಟ್ ಕಂಟೆಂಟ್ ಕೊಡೋ ಕಂಟೆಸ್ಟೆಂಟ್ಗಳು ಕೂಡ ಹೋಗಬೇಕು. ಬಿಗ್ಗ್ ಬಾಸ್ ಮನೆ ಒಳಗೆ ಹೋಗೋದು ತುಂಬಾನೇ ಮುಖ್ಯ ಆಗುತ್ತೆ. ಸೊ ಅದರಲ್ಲಿ ಕನ್ಫರ್ಮ್ ಆಗಿರುವಂತಹ ಒಂದು ಕಂಟೆಸ್ಟೆಂಟ್ಗಳ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಸೊ ಅವರು ನಿಮಗೆ ತುಂಬಾನೇ ಇಷ್ಟ ಆಗುವಂಥವ್ರು. ಮೊದಲನೇದಾಗಿ ಈ ವಿಡಿಯೋನ ಪೂರ್ತಿ ನೋಡಿ ಅಂತ ಹೇಳ್ತೀನಿ. ಮತ್ತೆ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋನ ಹಾಕೋ ತಕ್ಷಣ ನೀವು ನೋಡ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರಪ್ಪ ಹೋಗ್ತಾರೆ ಬಿಗ್ಗ್ ಬಾಸ್ ಟ್ವೆಲ್ಗೆ, ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಕೇಳೋದಾದ್ರೆ ನಾನು bhavya gowda ಅವರ ಅಕ್ಕ ದಿವ್ಯಾ ಗೌಡ ಅವ್ರನ್ನ ಇವತ್ತು ಪರಿಚಯಿಸಲಿದ್ದೇನೆ ಅಂತಲೇ ಹೇಳ್ಬೋದು. bhavya gowda ಅಂತಂದ ತಕ್ಷಣ ನಿಮ್ಗೆಲ್ಲರಿಗೂ ಕೂಡ ಗೊತ್ತು. bhavya gowda ಅವರು ಬಿಗ್ಗ್ ಬಾಸ್ ಸೀಸನ್ ಲೆವೆನ್ನ ಸಿಕ್ಸ್ತ್ ಪ್ಲೇಸ್ನ ತಗೊಂಡಂತಹ bhavya gowda ಅವರ ಅಕ್ಕನ ಬಗ್ಗೆ ನಾನು ಇವತ್ತು ಮಾತನಾಡ್ತಾ ಇದ್ದೀನಿ. ಹೆಂಗೆ bhavya gowda ಅವರ ಅಕ್ಕ ದಿವ್ಯಾ ಗೌಡ ಅವರು ಏನಕ್ಕೆ ಬರ್ತಾರೆ, ಯಾ ಯಾವ ರೀತಿಲಿ ಬರ್ತಾರೆ ಅಂತ ಕೇಳೋದಾದ್ರೆ, ಬಿಗ್ಗ್ ಬಾಸ್ ಲೆವೆನ್ಗೆ ಒಂದು ಫ್ಯಾಮಿಲಿ ರೌಂಡಲ್ಲಿ ಒಳಗಡೆ ಹೋಗಿದ್ದಂಥವ್ರು ದಿವ್ಯಾ ಗೌಡ ಮತ್ತೆ ಅವರ ಅಮ್ಮ ಇಬ್ರು ಕೂಡ bhavya gowda ಅವರ ಫ್ಯಾಮಿಲಿ ಆಗಿ ಹೋಗಿದ್ರು. ಸೊ ಅವರಮ್ಮ ವಾಪಸ್ ಬರ್ತಾರೆ ಒಂದಿನಕ್ಕೆ, ಬಟ್ ದಿವ್ಯಾ ಗೌಡ ಅವರು ಒಳಗಡೆನೆ ಇರ್ತಾರೆ, ಎರಡು ದಿನ ಇರ್ತಾರೆ. ಸೊ ಎರಡು ದಿನಕ್ಕೆ ಅತಿ ಹೆಚ್ಚು ಜನಪ್ರಿಯತನ ಪಡ್ಕೋತಾರೆ, bhavya gowda ಅವ್ರಿಗಿಂತನೂ ಹೆಚ್ಚಿನ ಜನಪ್ರಿಯತನ ಪಡ್ಕೋತಾರೆ ಅಂತಲೇ ಹೇಳ್ಬೋದು. ರಾತ್ರಿ ರಾತ್ರಿ ಹೀರೋಯಿನ್ ಆದವರು ಅಂತ ಒಂದು ಗಾದೆ ಇರುತ್ತಲ್ವಾ, ಆ ಗಾದೆಗೆ ಇವರು ನಿಜವಾಗ್ಲೂ ಸೂಟ್ ಆಗ್ತಾರೆ ಅಂತಾನೆ ಹೇಳ್ಬೋದು. ರಾತ್ರಿ ರಾತ್ರಿ ಹೀರೋಯಿನ್ ಆದಂಥವ್ರು ಇವರು ಅಂತಾನೆ ಹೇಳ್ಬೋದು. ಆ ಇದಕ್ಕೆ ಮುಖ್ಯವಾದಂತಹ ಕಾರಣ ಯಾರು, ಏನು ಎತ್ತ ಅಂತೇಳಿ ನೋಡೋದಾದ್ರೆ, ಬಿಗ್ಗ್ ಬಾಸ್ ಲೆವೆನ್ ಅಲ್ಲಿ ಇದ್ದಂಥವ್ರು ನಮ್ಮ ರಜತ್. ರಜತ್ ಕ್ಯಾಶುವಲ್ ಆಗಿ ಎಲ್ಲಾ ಫ್ಯಾಮಿಲಿ ಜೊತೆನೂ ಕೂಡ ಮಾತನಾಡ್ತಾ ಇದ್ರು. ಹಾಗೆ ಆ ಬಂದಂಥವ್ರ ಜೊತೆ ಕ್ವಾಟ್ಲೆ ಮಾಡ್ಕೊಂಡು ಕೀಟ್ಲೆ ಮಾಡ್ಕೊಂಡು ಎಲ್ಲ ಇದ್ದಂಥವ್ರು. ಸೊ ದಿವ್ಯನ್ ಜೊತೆ ಸ್ವಲ್ಪ ಜಾಸ್ತಿನೇ ಮಾತಾಡಿದ್ರು. ಹಾಗೆ ನೀವು bhavya gowda ಬರೋದ್ಕಿಂತ ನೀವೇ ಚೆನ್ನಾಗಿದ್ದೀರಾ, ನೀವೇ ಬರ್ಬೇಕಾಗಿತ್ತು ಬಿಗ್ಗ್ ಬಾಸ್ ಮನೆಗೆ ಅಂತೇಳಿ ರಜತ್ ಕೆಲವೊಂದು ಪಾಯಿಂಟ್ಸ್ಗಳ ಹೇಳಿದ್ರಿಂದ ದಿವ್ಯಾ ಅದಲ್ದೇನೆ ನೋಡೋಕ್ಕೂ ಕೂಡ ತುಂಬಾನೇ ಲಕ್ಷಣವಾಗಿ ಚೆನ್ನಾಗಿದ್ದಾರೆ ಅಂತಾನೆ ಹೇಳ್ಬೋದು. ಒಂದ್ ಸ್ವಲ್ಪ ಹೀರೋಯಿನ್ ಫಿಗರ್ ಅಂತಾನೆ ಹೇಳ್ತೀನಿ ದಿವ್ಯಾ ಗೌಡ ಅವರು. ಅದಲ್ದೇನೆ ಅವರ ಮಾತುಗಳು ಅವರ ಮಾತುಗಳಿರ್ಬೋದು, ಆ ಒಂದು ಆಕ್ಟಿವಿಟಿ ಇರ್ಬೋದು, ಎಲ್ಲವೂ ಕೂಡ ಜನಕ್ಕೆ ಬಹಳಷ್ಟು ಇಷ್ಟ ಆಯಿತು. ಅದರಲ್ಲಿ ರಜತ್ ರೇಗ್ಸಿದ್ದಿರ್ಬೋದು, ತ್ರಿವಿಕ್ರಮ್ಗೆ ಸೂಟ್ ಆಗ್ತಾರೆ ದಿವ್ಯಾ ಗೌಡ ಅವರು, ತ್ರಿವಿಕ್ರಮ್ಗೆ ಜೋಡಿ ಆಗ್ತಾರೆ ಅನ್ನೋ ಒಂದು ಎಲ್ಲ ಒಂದು ಏನಂತಾರೆ ಮಾತುಗಳಿರ್ಬೋದು, ರೇಗ್ಸಕ್ಕೆ ಆ ರೀತಿ ಮಾತಾಡಿದ್ರು, ಕಾಮಿಡಿಯಾಗಿ ಎಲ್ಲ ಮಾತಾಡಿದಿರ್ಬೋದು. ಸೊ ಅದರಿಂದ ನಿಜವಾಗ್ಲೂ ರಜತ್ತೆ ಕಾರಣ ಅಂತ ಹೇಳ್ಬಿಟ್ಟು ಕೆಲವೊಮ್ಮೆ ನಮ್ಮ ದಿವ್ಯಾ ಗೌಡ ಅವರು ಕೂಡ ಹೇಳ್ತಾರೆ. ಮತ್ತೆ ಬಿಗ್ಗboss ಇಂದ ಬಂದ ಮೇಲೆ ಕೇವಲ bhavya gowda ಅವ್ರು ಮಾತ್ರ ಎಲ್ಲ ಇಂಟರ್ವ್ಯೂ ಕರೀತಾರಲ್ಲ, ಜೊತೆಗೆ ದಿವ್ಯಾ ಗೌಡ ಅವ್ರನ್ನೂ ಕರ್ಕೊ ಬರ್ಬೇಕು ಅಂತೇಳಿ ಕೆಲವೊಂದು ನ್ಯೂಸ್ ಚಾನೆಲ್ಗಳು ಬೇಡಿಕೆ ಇಡ್ತಾ ಇದ್ರಂತೆ. ಅಷ್ಟು ಲೆವೆಲ್ಲಿಗೆ ನಮ್ಮ ದಿವ್ಯಾ ಗೌಡ ಅವರು ಫೇಮಸ್ನ ಪಡ್ಕೊಂಡ್ರು ಕೇವಲ ಎರಡು ದಿನಕ್ಕೆ. ಸೊ ದಿವ್ಯಾ ಗೌಡ ಅವರು ಬಿಗ್ಗboss ಮನೆಗೆ ಹೋಗಿ ಅಲ್ಲಿ ಅಲ್ಲಿ ಇದ್ದಿದ್ದಂತಹ ರೀತಿ ಜನಕ್ಕೆ ಇಷ್ಟ ಆಗಿ bhavya gowda ಅವ್ರಿಗಿಂತಲೂ ಹೆಚ್ಚಾಗಿ ಜನ ದಿವ್ಯಾ ಗೌಡ ಅವ್ರನ್ನ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಇನ್ನೂ ಕೂಡ ಇಷ್ಟಪಡ್ತಾ ಇದ್ದಾರೆ. ಸೊ ಇದೆಲ್ಲನೂ ಕೂಡ ಬಿಗ್ಗboss ಟೀಮಿಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ಹಾಗಾಗಿ ನಮಗೆ ಇದೊಂದು ಹೆಂಗೆ ಬರ್ತಾರೆ ಅಂತ ಕೇಳೋದಾದ್ರೆ ಇದೊಂದು ಉದಾಹರಣೆ ಕೊಡ್ತೀನಿ ನೋಡಿ. ತುಕಾಲಿ ಅವರ ಹೆಂಡತಿ ಬಿಗ್ಗboss ಮನೆಗೆ ಹೋಗಿ ಜಸ್ಟ್ ಒಂದಿನ ಇದ್ರು ಅಷ್ಟೇನೆ, ಒಂದು ದಿನಕ್ಕೆ ಫೇಮಸ್ ಆಗಿ ಬಿಗ್ಗboss ಇಂದ ಹೊರಗಡೆ ಬಂದ್ಮೇಲೆ ಗಿಚ್ಚಿ ಗಿಲಿ ಗಿಲಿಗೆ ಇಬ್ರು ಗಂಡ ಹೆಂಡತಿನೂ ಕೂಡ ಬಂದ್ರು. ಅದಾದ್ಮೇಲೆ ಜೀ ಕನ್ನಡದಲ್ಲಿ ಕಾಮಿಡಿ ಕಿಲಾಡಿಗಳು ಕೂಡ ಎಂಟ್ರಿ ಕೊಟ್ರು. ಅದಾದ್ಮೇಲೆ ಬಿಗ್ಗboss ಲೆವೆನ್ಗೆ ಟೆನ್ಗೆ ಹೋದಂತವ್ರು ಅವರ ಫ್ಯಾಮಿಲಿಯಾಗಿ ತುಕಾಲಿಯ ಫ್ಯಾಮಿಲಿಯಾಗಿ ಮಾನಸ ಹೋಗ್ತಾರೆ, ತುಕಾಲಿ ಫ್ಯಾಮಿಲಿಯಾಗಿ ಹೋಗ್ತಾರೆ. ಬಟ್ ಮತ್ತೆ ಬಿಗ್ ಬಾಸ್ಗೆ ಕಂಟೆಸ್ಟೆಂಟ್ಗಾಗಿ ಲೆವೆನ್ ಬಿಗ್ಗboss ಲೆವೆನ್ಗೆ ಕಂಟೆಸ್ಟೆಂಟ್ ಆಗಿ ಮಾನಸ ಅವ್ರು ಹೋಗ್ತಾರೆ. ಸೊ ಹಂಗಾಗಿ ಇದು ಕೂಡ ಗ್ಯಾರಂಟಿ ದಿವ್ಯಾ ಗೌಡ ಅವರು ಬಿಗ್ಗboss ಟ್ವೆಲ್ಗೆ ಎಂಟ್ರಿ ಕೊಟ್ಟೇ ಕೊಡ್ತಾರೆ, ಇದರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ಹೇಳ್ತೀನಿ. ಅದಲ್ದೇ ದಿವ್ಯಾ ಅವ್ರ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಡೋದಾದ್ರೆ, ಇವರು ಕೂಡ ಮೇಕಪ್ ಆರ್ಟಿಸ್ಟ್, ಎಲ್ಲ ದೊಡ್ಡ ದೊಡ್ಡ ಹೀರೋಯಿನ್ಸ್ಗಳಿಗೂ ಕೂಡ ಮೇಕಪ್ ಮಾಡ್ತಾರೆ. ಅದಲ್ದೇ bhavya gowda ಅವ್ರಿಗೆ ಸೀರಿಯಲ್ಗಳಿಗಾಗಿರ್ಬೋದು, ಅವರ ಒಂದು ಪ್ರೊಮೋ ಶೂಟ್ಸ್ ಆಗಿರ್ಬೋದು, ಎಲ್ಲ ಶೂಟ್ ಇವೆಂಟ್ಸ್ಗಳಿಗೂ ಕೂಡ ಈ ದಿವ್ಯಾ ಅವರೇ ಮೇಕಪ್ನ ಮಾಡ್ತಾರೆ. ಮತ್ತೆ ಸುಮಾರು ದೊಡ್ಡ ದೊಡ್ಡ ಕಲಾವಿದರಿಗೂ ಕೂಡ ಇವರು ಮೇಕಪ್ ನ ಮಾಡಿರುವಂಥದ್ದು, ಮೇಕ್ ಓವರ್ ಕೂಡ ಮಾಡ್ತಾರೆ, ಮೇಕಪ್ ಆರ್ಟಿಸ್ಟ್ ಅಂತಾನೆ ಹೇಳ್ಬೋದು. ಅದಲ್ದೇ ಇವರ ಒಂದು ಏನಂತಾರೆ ಸುಮಾರು ಧಾರಾವಾಹಿಗಳು ಕೂಡ ಬಿಗ್ಗboss ಮುಗಿದ ಮೇಲೆ ಕರೀತಾರೆ. ಸೊ ಇವ್ರಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ದಾನೆ ಹೋಗಿಲ್ಲ. ಬಿಗ್ ಬಾಸ್ಗಂತೂ ಖಂಡಿತ ಹೋಗ್ತಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಮತ್ತೆ ಕನ್ಫರ್ಮ್ ಆಗಿರುವಂತಹ ಕಂಟೆಸ್ಟೆಂಟ್ ಅಂತೂ ಕೂಡ ಗೊತ್ತಾಗ್ತಾ ಇದೆ. ಇವರು ಬಂದ್ರೆ ನಿಜವಾಗ್ಲೂ ಬಿಗ್ಗboss ಮನೆ ಒಂಥರ ಕಲರ್ಫುಲ್ ಆಗಿರತ್ತೆ ಅಂತ ಹೇಳ್ತೀನಿ. ಅದಲ್ಲದೆ ನೋಡೋಕ್ಕೂ ಕೂಡ ತುಂಬಾನೇ ಸುಂದರವಾಗಿದ್ದಾರೆ, ಚೆನ್ನಾಗೂ ಕೂಡ ಮಾತಾಡ್ತಾರೆ. ಆ್ಯಂಡ್ ಕ್ಯೂಟ್ ಕ್ಯೂಟ್ ಆಗಿ ಅಲ್ಲಿ ಬಿಗ್ಗboss ಮನೇಲಿ ದಿವ್ಯ bhavya gowda ಅವ್ರ ಥರನೇ ಇರ್ತಾರೆ ಅನ್ನೋದು ಜನರ ಒಂದು ಇಷ್ಟ. ಜನರಿಗೂ ಕೂಡ ಜನ ಹೆಚ್ಚಿನ ಜನಪ್ರಿಯತೆ ಪಡೆದಂಥವ್ರನ್ನೇ ಬಿಗ್ಗboss ಮನೆಗೆ ಕಳಿಸ್ಬೇಕು ಅನ್ನೋದು ಬಿಗ್ಗboss ಟೀಮ್ನ ಒಂದು ಕ್ಯಾಲ್ಕುಲೇಷನ್ ಆಗಿರುತ್ತೆ. ಅವ್ರಿಗೂ ಟಿ ಆರ್ ಪಿ ಬೇಕು, ಜೊತೆಗೆ ಎಂಟರ್ಟೈನ್ಮೆಂಟ್ ಏನಾದರೂ ಬೇಕು, ಡ್ಯಾನ್ಸ್ ಕೂಡ ಮಾಡ್ತಾರೆ, ಜೊತೆಗೆ ಮಾತು ಕೂಡ ಎಲ್ಲಿ ಮಾತಾಡಬೇಕು, ಹೆಂಗಿರಬೇಕು, ಮಾತಿಗೆ ತಕ್ಕನಂಗೆ ಮಾತು ಹೆಂಗೆ ಕೊಡಬೇಕು ಅನ್ನೋದು ಕೂಡ ದಿವ್ಯಾ ಅವ್ರಿಗೆ ಚೆನ್ನಾಗಿ ಗೊತ್ತಿರುವಂಥದ್ದು ದಿವ್ಯಾ ಗೌಡ ಅವ್ರಿಗೆ. ಸೊ ಹಾಗಾಗಿ ದಿವ್ಯಾ ಗೌಡ ಅವರು ಹೋಗೋದು ಪಕ್ಕಾ ಅಂತೇಳಿ ಗೊತ್ತಾಗ್ತಾ ಇದೆ. ಸೊ bhavya gowda ಅವರು ಅಕ್ಕ ದಿವ್ಯಾ ಗೌಡ ಅವರು ಬಿಗ್ಗboss ಟ್ವೆಲ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಹೇಗನ್ನಿಸ್ತಾ ಇದೆ? ರಾತ್ರೋರಾತ್ರಿ ಫೇಮಸ್ ಆದಂತಹ ನಮ್ಮ ಹೀರೋಯಿನ್ ಬಿಗ್ಗboss ಟ್ವೆಲ್ಗೆ ಎಂಟ್ರಿ ಕೊಡಲಿದ್ದಾರೆ ದಿವ್ಯಾ ಗೌಡ ಅವರು.
ಸೊ ಇವರಿಗೆಲ್ಲ ಆಲ್ the best ಹೇಳೋಣ. ಹೇಗನ್ಸ್ತಾ ಇದೆ ದಿವ್ಯಾ ಗೌಡ ಅವರು ಬಿಗ್ಗ್ ಬಾಸ್ ಟ್ವೆಲ್ಗೆ ಹೋಗ್ತಾ ಇರೋದು? ಹ್ಯಾಪಿ ಅನಿಸ್ತಾ ಇದೆಯಾ, ಹೇಗೆ ಅನಿಸ್ತಾ ಇದೆ ಅನ್ನೋದು ಕೂಡ ಮರೀದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬಾಯ್.